ಇಂದು ಗುಲ್ಬರ್ಗ ಜಿಲ್ಲೆಯಲ್ಲಿ ಸಚಿವ ಸಂಪುಟ ಹಾಗೂ ಕಲ್ಯಾಣ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಸಚಿವರಿಗೂ ಮುಖ್ಯಮಂತ್ರಿಗಳಿಗೂ ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿಯಾಗಿ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನಲ್ಲಿ ಗಂವ್ಹಾರ ಗ್ರಾಮ ಅನ್ನೋದು ಒಂದು ಕುಗ್ರಾಮ. ಸ್ವತಂತ್ರ ಸಿಕ್ ಸಿಕ್ಕಾಗಿನಿಂದನೂ ಸಹ ನಮಗೆ ಸ್ವತಂತ್ರೋತ್ಸವ ಅಂತೇಳಿ ವಿಜಯೋತ್ಸವ ಮಾಡ್ತೀವಿ ವಿನಃ ಆದರೆ ನಮಗೆ ಸ್ವತಂತ್ರನೇ ಸಿಕ್ಕಿಲ್ಲ. ಯಾಕಂದರೆ ಗ್ರಾಮ ಪಂಚಾಯತಿಗಳಲ್ಲಿ ಹಲವಷ್ಟು ಹಲವಾರು ಬಜೆಟ್ಗಳು ಕೊಡ್ತೀರಿ. ನರೇಗಾ ಅಂತ ಕೊಡ್ತೀರಿ, ನಮ್ಮ ಹೊಲ ನಮ್ಮ ರಸ್ತೆ ಅಂತ ಕೊಡ್ತಾರೆ, ಮತ್ತು ಫಿಫ್ಟೀನ್ ಫೈನಾನ್ಸ್ ಅಂತ ಕೊಡ್ತೀರಿ. ಇವತ್ತಿನ ದಿವಸ ಎಪ್ಪತ್ತೆಂಟು ಲಕ್ಷ ರೂಪಾಯಿಯನ್ನು ಫಿಫ್ಟೀನ್ ಫೈನಾನ್ಸಲ್ಲಿ ಅಧ್ಯಕ್ಷ ಮತ್ತು ಪಿ ಡಿ ಒ ಮತ್ತು ಅವರ ಅಧಿಕಾರಿಗಳು ಎಲ್ಲ ಒಳಗೊಂಡಂತೆ ಇವತ್ತಿನ ದಿವಸ ಒಂದು ರೂಪಾಯಿ ಇಲ್ಲಾರ್ದಂಗೆ ಖಾಲಿ ಮಾಡಿಟ್ಟಿದ್ದಾರೆ. ಮೇಲಾಗಿ ನನ್ನ ನಮ್ಮ ಹತ್ರ ಎಲ್ಲ ದಾಖಲೆ ಸಮೇತ ಇದೆ. ಕೆ ಬಿ ಅವರಿಗೆ ಕೆ ಬಿ ಬಿಲ್ ಕಟ್ಬೇಕಂತೇಳಿ ಮೂರು ಲಕ್ಷ ರೂಪಾಯಿ ಅದು ಎಕ್ಷನ್ ಪ್ಲ್ಯಾನಲ್ಲಿ ಇಟ್ಟು, ಎಕ್ಷನ್ ಪ್ಲ್ಯಾನ್ದಾಗಿದ್ದಂಥ ಮೂರು ಲಕ್ಷ ರೂಪಾಯಿ ಚೆಕ್ ಕೊಟ್ಟರೆ ಚೆಕ್ ಬೌನ್ಸ್ ಆಗಿದೆ. ಆ ಚೆಕ್ ಬೌನ್ಸು ಆಲ್ರೆಡಿ ಪೇಪರ್ನಲ್ಲಿ ಬಂದಿದೆ. ಇದೇ ರೀತಿಯಾಗಿ ಅಂಗವಿಕಲರದ ಅಂಗವಿಕಲರ ಅನುದಾನ ಮೂರು ಲಕ್ಷ ರೂಪಾಯಿ ಸಹ ಅಂಗವಿಕಲರಿಗೆ ಯಾವುದೇ ಒಂದು ತರಹದ ಅಂಗವಿಕಲರಿಗೆ ಅನುಕೂಲ ಮಾಡದೆ ಅವ್ರ ದುಡ್ಡು ಮೂರು ಲಕ್ಷ ರೂಪಾಯಿ ಎತ್ ಎತ್ತಿದ್ದಾರೆ. ಮತ್ತು ಇನ್ನೊಂದು ಏನು ಹೇಳ್ಬೇಕಂದ್ರೆ, ಗಂವಾರದಲ್ಲಿ ಅಷ್ಟೇ ಅಲ್ಲದೆ ನಮ್ಮ ಗಂವ್ಹಾರ ಗ್ರಾಮ ಪಂಚಾಯತಿಯಲ್ಲಿ ಚಿಗರಳ್ಳಿ, ಇದು ಗಂವ್ಹಾರ, ಮಾರಡಗಿ, ವರ್ಚನಹಳ್ಳಿ, ಮುದುವಾಳ ಬಿ, ಮುದುವಾಳ ಕೆ ಐದು ಹಳ್ಳಿಗಳನ್ನು ಒಳಗೊಂಡಂಥ ಒಂದು ನಮ್ಮ ಗ್ರಾಮ ಗ್ರಾಮ ಪಂಚಾಯತಿ ಸದಸ್ಯರುಗಳನ್ನು ಗಮನಕ್ಕೆ ಇಲ್ಲದೆ ಪ್ರೊಸೀಡಿಂಗನ್ನು ಮಾಡಿ ಸದಸ್ಯರುಗಳು ಕೈಲೇ ಸಹಿ ತಗೊಂಡು ಇವೆಲ್ಲ ಹಣವನ್ನು ಲೂಟಿ ಮಾಡಿದ್ದಾರೆ. ಬೇಕಿದ್ದರೆ ನೀವು ಉನ್ನತ ಮಟ್ಟದ ತನಿಖಾ ಮಾಡಿಸಿ ಆ ತನಿಖಾ ವರದಿಯನ್ನು ತಗೊಂಡು ತಕ್ಷಣವೇ ಅಧ್ಯಕ್ಷ ಮತ್ತು ಪಿ ಡಿ ಅವರನ್ನ ಅಮಾನತುಗೊಳಿಸಬೇಕು. ನಾನು ನಿನ್ನೆ ಮೊನ್ನೆ ನಾನು ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೆ, ಭ್ರಷ್ಟಾಚಾರಿಗಳಿಂದ ಪವಿತ್ರವಾದಂಥ ಧ್ವಜಾರೋಹಣ ಮಾಡಿಸಬಾರದು ಅಂತೇಳಿ ಒಂದು ಒಂದು ಪತ್ರಿಕೆ ಹೇಳಿಕೆ ಕೊಟ್ಟಿದ್ದೆ. ಆದರೂ ಸಹ ಇವತ್ತಿನ ದಿವಸ ಮತ್ತು ಅದೇ ಭ್ರಷ್ಟಾಚಾರ ಮಾಡಿದಂಥ ಅಧ್ಯಕ್ಷ ಮತ್ತು ಪಿ ಡಿ ಅಧ್ಯಕ್ಷರಿಂದ ಧ್ವಜಾರೋಹಣವನ್ನು ಮಾಡಿಸಿದ್ದನ್ನು ನಾವು ಖಂಡಿಸುತ್ತೇವೆ. ಮುಂದಿನ ದಿನಗಳಲ್ಲಿ ಇಪ್ಪತ್ತ್ಮೂರನೇ ತಾರೀಕು ಈ ಗುಲ್ಬರ್ಗ ಜಿಲ್ಲೆಯ C A C S office office ಎದುರುಗಡೆ ನಾವು ಧರಣಿ ಸತ್ಯಾಗ್ರಹವನ್ನು ಕುಂತು ಇದು ನ್ಯಾಯ ದೊರಕೋವರೆಗೂ ನಾವು ಬಿಡೋದಿಲ್ಲ. ಇಷ್ಟೇ ಅಲ್ಲದೆ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲೂ ನಾವೆಲ್ಲ ಕರಪತ್ರಗಳನ್ನು ವಿತರಣೆ ಮಾಡಿ ನಿಮ್ಮ ವಿಧಾನಸೌಧದ ಮುಂದೆ, ಬೆಂಗಳೂರು ವಿಧಾನಸೌಧದ ಮುಂದೆ ಸಹ ಈ ಗ್ರಾಮ ಪಂಚಾಯತಿ ವಿರುದ್ಧವಾಗಿ ಮಾ ನಾವು ಕೂಗನ್ನು ಎತ್ತುತ್ತೇವೆ. ಇಲ್ಲೇ ನಮ್ಮ ಲೋಕಲ್ ತವರು ಜಿಲ್ಲೆಯಾದಂಥ ಪ್ರಿಯಾಂಕ ಖರ್ಗೆ ಅವರೇ ಕಣ್ಣು ಮುಚ್ಚಿ ನಿದ್ದೆ ಮಾಡ್ತಾ ಇದ್ದೀರಾ. ಏನು ಮಾಡ್ತಾ ಇದ್ದೀರಾ? ಪಂಚಾಯತಿ ರಾಜ್ ಸಚಿವರಾಗಿ ಏನು ಮಾಡ್ತಾ ಇದ್ದೀರಿ ನೀವು? ಪಂಚಾಯತಿಗಳಲ್ಲಿ ಏನು ನಡೀತಾ ಇದೆ, ಎಷ್ಟು ಅಕ್ರಮ ನಡೀತಿದೆ, ಅವ್ರ ಮೇಲೆ ಕ್ರಮ ತಗೊಳಕ್ಕೆ ಹೆಂಗೆ ಆಗ್ತಾ ಇದೆ ನಿಮಗೆ? ನೀವೆಲ್ಲದೂ ಬಗ್ಗೆದಾಗ ನಾವು ಸ್ಟ್ರಿಕ್ಟ್ ಏನು ಹೇಳ್ತೀರಿ. ಈ ಪಂಚಾಯತಿ ನಿಮ್ಮ ಇಲಾಖೆನೇ ಇಷ್ಟು ಕೋಟಿಗಟ್ಟಲೆ ಲಕ್ಷಗಟ್ಟಲೆ ಹಣವನ್ನು ಲೂಟಿ ಮಾಡ್ತಿದ್ರು ಕಣ್ಣು ಮುಚ್ಚಿ ಕುಳಿತಿರಲ್ಲ, ಏನು ಮಾಡ್ತಾ ಇದ್ದೀರಾ ನೀವು? ಸಾರ್ವಜನಿಕರ ಉತ್ತರ ಕೊಡಿ. ಇವತ್ತಿನ ದಿವಸ ಎಪ್ಪತ್ತೆಂಟು ಲಕ್ಷ, ಒಂದಲ್ಲ ಎರಡಲ್ಲ, ಫಿಫ್ಟೀನ್ ಫೈನಾನ್ಸಲ್ಲಿ ಎಪ್ಪತ್ತೆಂಟು ಲಕ್ಷ ಹಣವನ್ನು ಎತ್ತಿದಂತಹ ಅಧಿಕಾರಿಗಳ ವಿರುದ್ಧ ಒಂದು ನೋಟಿಸ್ ಕಳಿಸಲ್ಲ, ಅವ್ರ ವಿರುದ್ಧ ಒಂದು ಕ್ರಮ ತಗೊಲ್ಲ, ಅವ್ರಿಗೆ ಅಮಾನತುಗೊಳಿಸಲ್ಲ ಅಂದರೆ ನೀವೇ ನೀವು ಸಹ ಅದರಲ್ಲಿ ಸಾಮೀಲರನ್ನೋ ಒಂದು ಮಾತನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂದೆ ಇದೇ ರೀತಿ ನಡೆದರೆ ನಾವು ರಾಜ್ಯಾದ್ಯಂತ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗುತ್ತದೆ. ಇದು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಡಾಕ್ಟರ್ ಮಲ್ಲಿಕಾರ್ಜುನ್ ಗಂವ್ಹಾರ್, ಜೈ ಜವಾನ್ ಜೈ ಕಿಸಾನ್.